ರೀ ಎಲ್ಲಾ ರೈತರಿಗೆ. ಇವತ್ತ ಖೋಡ್ವಾ ಕಬ್ಬಿಗೆ ಫಸ್ಟ್ ಡ್ರೆಂಚಿಂಗ್ ನಾ ಮಾಡತ್ತೇನ್ರಿ. ಮೊದಲ್ ಏನೈತ್ಲ 10ರಿಂದ 15 ದಿವಸ ಒಳಗ ರೌಂದಿ ಎಲ್ಲಾ ಸುಟ್ಟ ಯೂರಿಯಾ ಮತ್ತ ಸಲ್ಫರ್ನ ಹಾಕಿನಿ. ಸೊ ಇವತ್ತ ಕಡ ತಿಂಗಳ ಮ್ಯಾಗ ಆತ್ರಿ. ಈಗ ಫಸ್ಟ್ ಡ್ರೆಂಚಿಂಗ್ ನಾ ಮಾಡತ್ತೀನಿ. ಏನೇನಪ್ಪಾ ಅಂದ್ರ ಹೋದ್ ವಿಡಿಯೋ ಒಳಗ ನೀವು ನೋಡಿರ್ಬೇಕು, ನಿಮ್ಗ ಡ್ರೆಂಚಿಂಗ್ ಕಿಟ್ ನಾ ಹೇಳಿನಿ. ಸೊ ಬಹಳ ಜನ ಕೇಳತ್ತೀರಿ ನೀವು ಅದೇ ಕಿಟ್ ನ ಯೂಸ್ ಮಾಡ್ತೀರ ಅಂತ ಹೇಳಿ. ಸೊ ಇದನ್ನ ವಿಡಿಯೋ ನೋಡಿ ಸಾಕಷ್ಟು ಜನ ರೈತರು ಆರ್ಡರ್ ಮಾಡ್ಕೊಂಡಿರಿ. ಏನಪ್ಪಾ ಅಂದ್ರ ಅಡ್ವಾನ್ಸ್ ಡ್ರೆಂಚಿಂಗ್ ಕಿಟ್ ಇದೇನೈತ್ರಲ್ಲ ವಿಡಿಯೋದಾಗ ತೋರ್ಸಿಲ್ಲ, ಅದನ್ನ ನಾನು ಯೂಸ್ ಮಾಡ್ತೀನಿ. ಯಾಕಂದ್ರ ನಾವೊಂದು ಯೂಸ್ ಮಾಡಿ ನಿಮ್ಗೊಂದು ಯೂಸ್ ಮಾಡಿ ಹೇಳಂಗಿಲ್ಲ. ನನಗೆ ಏನ್ ರಿಸಲ್ಟ್ ಬರ್ತೈತಲ್ಲ ಅದನ್ನ ಯೂಸ್ ಮಾಡಿ ನಿಮ್ಗೆ ಹೇಳ್ತಿರ್ತೀನಿ. ಸೊ ಇದೇ ಕಿಟ್ನ ನೀವು ತರ್ಸ್ಕೊಂಡಿರಿ. ಇದೇ ಕಿಟ್ನ ಇವತ್ತ ನಾ ಯೂಸ್ ಮಾಡತ್ತೀನಿ. ನೋಡ್ಕೊ ನೋಡಿ ಏನೈತೆ ಅಂತ ಹೇಳ್ತೀನಿ. ಇದ್ರೊಳಗ ಒಂದ್ ಬರ್ತೈತ್ರಿ ಅಡ್ವಾನ್ಸ್ ರೂಟ್ ಪವರ್ ಅಂತೇಳಿ. ಅಂದ್ರೆ ಇದು ಆಕ್ಚುಲ್ ಅಂದ್ರೆ ಹ್ಯೂಮಿಕ್ ಆಸಿಡ್ ತರ ಕೆಲಸ ಮಾಡ್ತೈತಿ. ನೆಕ್ಸ್ಟ್ ಬರ್ತೈತ್ರಿ ಅಡ್ವಾನ್ಸ್ ಪೊಟ್ಯಾಷಿಯಂ ಹೆಮೇಟ. ಆಮೇಲೆ ಎಂಫರ್ಟ್ ಬರ್ತೈತ್ರಿ. ಎಂಫರ್ಟ್ ಅಂದ್ರೆ ಮ್ಯಾಗ್ನೀಷಿಯಮ್. ಆಮೇಲೆ ಅಡ್ವಾನ್ಸ್ ಸಲ್ಫರ್ ಬರ್ತೈತ್ರಿ 90%. ಸೊ ಇವು ನಾಲ್ಕುನ ಈ ಕಿಟ್ ಒಳಗ ಇರ್ತೈತ್ರಿ. ಇದ್ರ ಜೊತೆ ಇವು ಅಷ್ಟಲ್ದ ನಾ ಏನ್ ಮಾಡತ್ತೀನ್ರಿ, ಕೊರಾಜಿನ್ ಹಾಕತ್ತೀನಿ. ಕ್ಲೋರೋನ ಯೂಸ್ ಮಾಡತ್ತಿಲ್ಲ ಈ ಸಲ, ಕೊರಾಜಿನ್ ಹಾಕತ್ತೀನಿ. ಎಷ್ಟೈತಪ್ಪ ಅಂದ್ರ ಕೊರಾಜಿನ 30 ml ಐತ್ರಿ. ಆಮೇಲೆ 1261 1 kg. So ಬಹಳ ಜನ ನಂಗೆ ಕೇಳತ್ತೀರಿ ಕಂಪ್ನಿ ಚೇಂಜ್ ಆದ್ರ ನಡೀತಾನ, ಬಟ್ ನಾಲ್ಕ ಈಗ ಎಷ್ಟು ವರ್ಷ ಆತಲ್ರಿ ಕಂಪ್ನಿ ಬಂದಂದು, 1261 ಅದನ್ನ ಯೂಸ್ ಮಾಡತ್ತೀವಿ. ಯಾಕಂದ್ರೆ ಬೆಸ್ಟ್ ರಿಸಲ್ಟ್ ಐತಿ. ಸೊ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಅಂತ, ಕ್ವಾಂಟಿಟಿ ಅಂತೂ 1 kg ಐತಿ, ಬಟ್ ಕ್ವಾಲಿಟಿ ಐತ್ರಿ. ಸೊ ನೀವು ಅದನ್ನ ಯೂಸ್ ಮಾಡ್ಬೋದು, ನಾ ಸಜೆಸ್ಟ್ ಮಾಡ್ತೀನಿ. ಇನ್ನ ಮ್ಯಾಗ್ನೇಷಿಯಮ್ 1 kg ತಗೊಂಡೇನ್ರಿ. ಸೊ ಇಷ್ಟೆಲ್ಲಾನು ಮಿಕ್ಸ್ ಮಾಡಿ ಇವತ್ತ ಡ್ರೆಂಚ್ ಮಾಡತ್ತೀನಿ. ಎಷ್ಟಪ್ಪ ಅಂದ್ರ ಇದ ಏನೈತ್ರಲ್ಲ ಈಗ ಒಂದ್ ಅಂದ್ರ 10 ಲೀಟರ್ ಮಾಡೀನಿ. ಇದ 1 ಎಕರೆಗೆ ಐತಿ. ಸೊ ಈ ಸೈಡ್ ನೀವೇನ್ ನೋಡತ್ತಿರಲ್ಲ, ಈ ಸೈಡ್ 1 ಎಕರೆದ ಕಿಟ್ ಐತಿ. ಟೋಟಲ್ 2 ಎಕರೆ ಪ್ಲಾಟ್ ಐತಿ. ಇದು ಡ್ರೆಂಚಿಂಗ್ ಕಿಟ್ ಸೇಮ್ ಐತಿ. ಇದ್ರೊಳಗು ಕೊರಾಜನ 1261 ಮ್ಯಾಗ್ನೇಷಿಯಮ್, ಆಮೇಲೆ ಅಡ್ವಾನ್ಸ್ ಡ್ರೆಂಚಿಂಗ್ ಕಿಟ್ ನ ಯೂಸ್ ಮಾಡತ್ತೀನಿ. ಹ್ಯೂಮಿಕ್ ಆಸಿಡ್ ಈಗ ಇದ್ರೊಳಗೆ ಕಲ್ಸಿಟ್ಟೇನ್ರಿ. ಸೊ ಇವು ಎಲ್ಲಾನು ಎತ್ತಿರಲ್ಲ, ಈಗ ಅರ್ಧ ಐತೊಳಗೆ ಮಿಕ್ಸ್ ಮಾಡಿ ಡ್ರೆಂಚಿಂಗ್ ಹೆಂಗ್ ಮಾಡ್ಬೇಕಂತ ತೋರಿಸ್ತೀನಿ. ವಿಡಿಯೋ ಲಾಸ್ಟ್ ತನಕ ನೋಡ್ರಿ. ಹಂಗ ಯೂಸ್ಫುಲ್ ಇದ್ರ ರೈತರಿಗೆ ಶೇರ್ ಮಾಡ್ರಿ. ಮೊದ್ಲಿಗೆ ಅಡ್ವಾನ್ಸ್ ರೂಟ್ ನ ಹಾಕೊಂಡ್ರಿ ಹ್ಯೂಮಿಕ್ ಆಸಿಡ್ ಒಳಗ. ಆಮೇಲೆ ನೆಕ್ಸ್ಟ್ ಏನ್ರಿ 1261. ಯಾವುದೋ ರೀತಿ ಪ್ರಮೋಷನ್ ಇಲ್ರಿ, ಯಾಕಂದ್ರೆ <clears throat> ನಾ ಏನ್ ಯೂಸ್ ಮಾಡ್ತೇನೆ ನಿಮ್ಗೆ ಹೇಳ್ತೀನಿ. ಸೊ ಇವೆರಡು ಚಂದಂಗಿ ಹ್ಯೂಮಿಕ್ ಆಸಿಡ್ ಒಳಗ ಮಿಕ್ಸ್ ಆಗ್ಬೇಕ್ರಿ. ಈಗ ಏನೈತ್ರಲ್ಲ ನೆಕ್ಸ್ಟ್ ಮ್ಯಾಗ್ನೀಷಿಯಮ್ನ 1 ಕಿಲೋ ತಗೊಂಡ್ ಬಂದೀನಿ. ಸೊ ಇದನ್ನು ಹಾಕೊಂಡಂತ.
ಸೊ ಚೆನ್ನಾಗಿ ನೀವು ಎಷ್ಟು ಮಿಕ್ಸ್ ಮಾಡ್ತಿರಲ್ಲ ಅಷ್ಟು ನಿಮ್ಗೆ ಹೆಲ್ಪ್ಫುಲ್ ಆಗ್ತೈತಿ. ನೆಕ್ಸ್ಟ್ ಕೊರಾಜನ್ ಐತ್ರಿ, ಕೊರಾಜನ್ ಹಾಕೋಣಂತ. 30 ml ಕೊರಾಜನ್ನ ಯೂಸ್ ಮಾಡ್ಕೋಬಹುದು ನೀವು. 60 ml ತನೂ ಒಂದ್ ಎಕರೆಗೆ ಯೂಸ್ ಮಾಡ್ಬೋದ್ರಿ. ಬಟ್ ಇದು ಹೆವಿ ಆಗ್ತೈತಿ ಅಂತ ಹೇಳಿ ನಾ 30 ml ಅಷ್ಟೇ ಯೂಸ್ ಮಾಡತ್ತೀನಿ. ಕೊರಾಜನ್ ಏನಪ್ಪಾ ಅಂದ್ರ ಕೀಟನಾಶಕ ಪ್ಲಸ್ ಟಾನಿಕ್ ಎರಡು ಕೆಲಸನೂ ಮಾಡ್ತೈತ್ರಿ ಕೊರಾಜನ. ಇದನ್ನ ನೀವು ಟೋಟಲ್ ಆಗಿ 200 ಲೀಟರ್ ಒಳಗೆ ಕಲ್ಸ್ಕೋಬಹುದು. ಬಟ್ ನಾ ಏನ್ ಮಾಡತ್ತೀನಿ, ಟಾಕಿಂಗ್ 1 ಲೀಟರ್ ಅಂತ ಹಾಕ್ಬೇಕಂತ ಹೇಳಿ 200 ಲೀಟರ್ ನೀರ್ನ ತಗೊಂಡ ಈಗ ಇದನ್ನ 10 ಲೀಟರ್ ಮಾಡೇನ್ರಿ. ಸೊ ಇದನ್ನ 190 ಲೀಟರ್ ನೀರು <clears throat> plus ಇದು 10 ಲೀಟರ್. ನೆಕ್ಸ್ಟ್ ಬರ್ತೈತ್ರಿ ಅಡ್ವಾನ್ಸ್ ಸಲ್ಫರ್ ಅಂತೇಳಿ. ಸೊ ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ ಕಲ್ಸ್ಕೋಬೇಕು. ಸೊ ಫೈನಲಿ ನಮ್ಮ ಔಷಧ ಈ ತರ ರೆಡಿ ಆಗೈತ್ರಿ, ಡ್ರೆಂಚಿಂಗ್ ರೆಡಿ ಆಗೈತಿ. ಈಗ ಈ ನೋಡ್ರಿ, ಇದ ಪಂಪ್ ನಾನು ಯೂಸ್ ಮಾಡತ್ತೀನಿ. <clears throat> ಯಾಕಪ್ಪ ಅಂದ್ರ ಫುಲ್ ಹಗರ ಮತ್ತು ಬ್ಯಾಟ್ರಿ ಬ್ಯಾಕಪ್ ಜಾಸ್ತಿ ಐತಿ. ಸೊ ಈಗ ಅದ್ರಾಗ ಅರ್ಧ ನೀರ್ ಐತ್ರಿ. ಆಮೇಲೆ ಈ ಡ್ರೆಂಚಿಂಗ್ ಔಷಧನ ಈಗ ಇದ್ರೊಳಗ ಅರ್ಧ ಹಾಕಿಬಿಡುದು. ಸೊ ಏನೈತಿರಲ್ಲ, ನೀವು ಇನ್ನ ಇದ್ರೊಳಗ ಬಾಕಿ ನೀರ್ನ ಹಾಕ್ಬೇಕು. ಹಾಕಿ ನೀವು ಔಷಧನ ಹಾಕಿ ಅರ್ಧ ನೀರ್ ಹಾಕಿ ಫುಲ್ ಟಾಕಿನ ಮಾಡ್ಕೊಂಡ ನೀವು ಹೆಂಗ್ ಹೊಡಿಬೇಕಂತ ಈಗ ತೋರಿಸ್ತೇನ್ರಿ. ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಹಂಗ ಯೂಸ್ಫುಲ್ ಇದ್ದವ್ರು ಶೇರ್ ಮಾಡ್ರಿ. ಸೊ ಈ ವಿಡಿಯೋ ಒಳಗ ನಿಮ್ಗೆ <clears throat> totally 200 litre ಒಳಗ ಕಲಸಿನ ತೋರ್ಸತ್ತೀನಿ. <clears throat> ಯಾಕಪ್ಪ ಅಂದ್ರೆ ನಾ ಬರೀ 10 ಲೀಟರ್ ಮಾಡ್ಕೊಂಡ ನನಗೆ ಹೆಂಗ್ ಬೇಕಿಲ್ಲ ಆ ಟೈಪ್ ನಾ ಮಾಡ್ಕೋತೀನಿ. ಅಂದ್ರೆ ಹೆಂಗ ಪಂಪಿಗೆ 19 ಲೀಟರ್ ನೀರ, ಆಮೇಲೆ 1 ಲೀಟರ್ ಔಷಧನ ಹಾಕಿ ನಾ 20 ಲೀಟರ್ ಪಂಪಿಗೆ ತಗೊಂಡ ಡ್ರೆಂಚಿಂಗ್ ಮಾಡ್ತೀನಿ. ಬಟ್ ಇವತ್ತು ಸಾಕಷ್ಟು ಜನ ರೈತರ ಅದ ಡ್ರೆಂಚಿಂಗ್ ಮತ್ತು ಸ್ಪ್ರೇ ಅಂತ ಬಹಳ ಜನ ಗೊತ್ತಿಲ್ರಿ. ಯಾಕಂದ್ರೆ ನಂಗೆ ಬಂದ ರೆಸ್ಪಾನ್ಸ್ ಪ್ರಕಾರ ನೋಡತ್ತೀನಿ. ಸೊ ಅದಕ್ಕೆ ನೀವು ಅದನ್ನೆಲ್ಲ ಬಕೆಟ್ ಒಳಗೆ ಕಳ್ಸ್ಕೊಂಡ ಈ ರೀತಿ 200 ಲೀಟರ್ ಬ್ಯಾರಲ್ ತಗೊಂಡ್ರಂದ್ರ ನೀವು ಇದ್ರೊಳಗೆ ಹಾಕಿ ನೀವು ಪಂಪಿಗೆ 20 ಲೀಟರ್ ತಂಗ ಹಾಕೊಂಡ ನೀವು 10 ಪಂಪ್ನ ಇದ್ರೊಳಗೆ ಕಲ್ಸ್ಕೋಬಹುದು. ಮತ್ತ ಯಾರು ನೀರ್ನಾಗ ಬಿಡೋರ್ ಇರ್ತಾರಲ್ಲ, ಸೊ ಈ ರೀತಿಯಾಗಿ ಒಂದು ಚಾವನ ಇದಕ್ಕೆ ಮಾಡ್ಕೊಂಡ್ರ ಅಂದ್ರೆ ನಿಮ್ಗೆ ಅದು ಹೆಲ್ಪ್ಫುಲ್ ಆಗ್ತೈತಿ. ಇದನ್ನ ಕಲ್ಸೋದು ಅದ್ರಾಗ ಬಿಟ್ಬಿಡುದು. ಸೊ ಈಗ ಏನೈತಿರಲ್ಲ ಇದು ನೋಡ್ರಿ, ಡ್ರೆಂಚಿಂಗ್ ಔಷಧ ರೆಡಿ ಆಗೈತಿ. ಸೊ ಈಗ ಡ್ರೆಂಚಿಂಗ್ ಹೆಂಗ್ ಮಾಡ್ಬೇಕಂತ ತೋರಿಸ್ತೇನ್ರಿ. ಸೊ ಈ ರೀತಿಯಾಗಿ ನೀವು ಪ್ರತಿಯೊಂದು ಬೇರ್ಕ ಹತ್ತೋಂಗ ನೀವು ಡ್ರೆಂಚಿಂಗ್ ನ ಮಾಡ್ಕೊತ ಹೋದ್ರಿ ಅಂದ್ರೆ ಇದೇಂದ್ರಲ್ಲ ಮುಂದಿನ ನುಜಲ್ ತೆಗದ ಈ ತರ ನೀರ್ ಹಾಸಿ ಮಾಡತ್ತ ಯಾಕೆ ಹೇಳ್ತೇನಂದ್ರ ಇದ ಬಿದ್ದ ಗುಡ್ಲೆ ಹಿಂಗ ಸ್ಪ್ರೆಡ್ ಆಗ್ಬೇಕ್ರಿ. ಬಿದ್ದ ಗುಡ್ಲೆ ನೀವು ಒಣದ್ರಾಗ ಮಾಡ್ರೆ ಹಂಗ ಉಳಿತೈತಿ. ಸೊ ಈ ರೀತಿ ನೀವು ಡ್ರೆಂಚಿಂಗ್ ಮಾಡೋದ್ರಿಂದ ಕುಳಿ ಚಂದ ಹೊಡಿತೈತಿ ಇನ್ನು. ಮತ್ತ ನಿಮ್ ಏನೈತಿರಲ್ಲ ಕಬ್ಬ ಸ್ಟಾರ್ಟಿಂಗ್ ಹಿಡ್ದನ ಗ್ರೋತ್ ಸ್ಟೇಜ ಫುಲ್ ಸ್ಪೀಡ್ ಆಗ್ಬಿಡ್ತೈತಿ. ಮತ್ತೆ ಈ ರೀತಿ ಡ್ರೆಂಚಿಂಗ್ ಮಾಡೋದ್ರಿಂದ ಯಾವ್ದೋ ಹುಳ ಸ್ಟಾರ್ಟಿಂಗ್ ಬರಂಗಿಲ್ಲ.
ಇದರಿಂದ ತುಂಬಾ ಅಷ್ಟು ಹೆಲ್ಪ್ ಆಗ್ತೈತ್ರಿ. ಸೊ ರೈತರಿಗೆ ಏನ್ ಹೇಳ್ತಾನಂದ್ರೆ, ಡ್ರೆಂಚಿಂಗ್ ಮತ್ತು ಸ್ಪ್ರೇಗಳನ್ನ ಕಂಪಲ್ಸರಿ ಯೂಸ್ ಮಾಡ್ರಿ, ಡೋಸ್ ಕಮ್ಮಿ ಯೂಸ್ ಮಾಡ್ರಿ. ಬಟ್ ಡ್ರೆಂಚಿಂಗ್ ಸ್ಪ್ರೇನ ನೀವು ಮಾಡ್ರಿ ಅಂದ್ರೆ ಡೋಸ್ ಕಮ್ಮಿ ಯೂಸ್ ಮಾಡಕ್ ಹತ್ತೈತಿ. ಸೊ ಈ ರೀತಿ ಡ್ರೆಂಚಿಂಗ್ ನ ಮಾಡೋದಂತ ನಿಮ್ಗೆ ಹೇಳ್ಕೊಡಕ ಈ ವಿಡಿಯೋನ ಸ್ಪೆಷಲ್ ಮಾಡ್ರಿ. ಸೊ ಇಷ್ಟ ಆದ್ರ ಆದಷ್ಟು ರೈತರಿಗೆ ಶೇರ್ ಮಾಡ್ರಿ. ಹಂಗ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊರಿ, ಹಂಗ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣ ನೆಕ್ಸ್ಟ್ ವಿಡಿಯೋಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.